ಹಾಯ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. India Literacy Project ಪ್ರಸ್ತುತಪಡಿಸುತ್ತಿರುವ ಸ್ಟೆಲ್ಲರಿಯಂ ಸರಣಿ ವಿಡಿಯೋಗೆ ಸ್ವಾಗತ. ಕಳೆದ ವಿಡಿಯೋದಲ್ಲಿ ಸ್ಟೆಲ್ಲರಿಯಂ ಟೂಲ್ ಬಗ್ಗೆ ತಿಳ್ಕೊಂಡಿದ್ದೀರಾ. ಸ್ಟೆಲ್ಲರಿಯಂ ಟೂಲ್ ಅಂದರೆ ಏನು, ಸ್ಟೆಲ್ಲರಿಯಂ ಟೂಲನ್ನು ಏನಕ್ಕೆ ಉಪಯೋಗಿಸ್ತೀವಿ ಅನ್ನೋದನ್ನು ತಿಳ್ಕೊಂಡಿದ್ದೀರಾ. ಇವತ್ತಿನ ವಿಡಿಯೋದಲ್ಲಿ ಸ್ಟೆಲ್ಲರಿಯಂ ಟೂಲನ್ನು ಯಾವ ರೀತಿ ಓಪನ್ ಮಾಡಬೇಕು ಅನ್ನೋದನ್ನು ತಿಳಿಯೋಣ. ಜೊತೆಗೆ ಸ್ಟೆಲ್ಲರಿಯಂ ಟೂಲಲ್ಲಿ ಬರುವ ಆಪ್ಷನ್ಗಳ ಬಗ್ಗೆ ತಿಳಿಯೋಣ. ಬನ್ನಿ, ಸ್ಟೆಲ್ಲರಿಯಂ ಟೂಲನ್ನು ಓಪನ್ ಮಾಡೋಣ. ಮೊದಲಿಗೆ ಮೌಸನ್ನು ಇಲ್ಲಿ ಕೆಳಗೆ ತೆಗೆದುಕೊಂಡು ಬರಬೇಕು. ಇಲ್ಲಿ ಒಂಬತ್ತು ಚುಕ್ಕಿಗಳು ಕಾಣಿಸ್ತಾ ಇದ್ದಾವಲ್ಲ, ಇದ್ರ ಮೇಲೆ ಮೌಸನ್ನು ಇಟ್ಟರೆ ಶೋ ಅಪ್ಲಿಕೇಶನ್ಸ್ ಅಂತ ತೋರಿಸುತ್ತೆ. ಅದನ್ನು ಕ್ಲಿಕ್ ಮಾಡಬೇಕು. ನಂತರ ಇಲ್ಲಿ ಸ್ಟೆಲ್ಲರಿಯಂ ಟೂಲನ್ನು ಹುಡುಕಲು ನಮಗೆ ಎರಡು ರೀತಿಯಾದಂಥ ಆಯ್ಕೆಗಳಿವೆ. ಮೊದಲನೇ ಆಯ್ಕೆ, ಮೌಸಲ್ಲಿರುವ ಸ್ಕ್ರಾಲ್ ಬಟನನ್ನು ಸ್ಕ್ರಾಲ್ ಮಾಡಿ ಕೂಡ ನಾವು ಹುಡುಕ್ಬೋದು. ಬನ್ನಿ, ಸ್ಕ್ರಾಲ್ ಮಾಡಿ ಹುಡುಕೋಣ. ಈ ರೀತಿ ಸ್ಕ್ರಾಲ್ ಮಾಡಿದಾಗ ನೋಡಿ ಇಲ್ಲಿ ಕಾಣಿಸ್ತಾ ಇದೆ ಸ್ಟೆಲ್ಲರಿಯಂ ಅಂತ. ಎರಡನೇ ಆಯ್ಕೆ, ಮೇಲ್ಗಡೆ ಒಂದು ಸರ್ಚ್ ಬಾರ್ ಕಾಣಿಸ್ತಾ ಇದೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಸರ್ಚ್ ಬಾರ್. ಈ ಸರ್ಚ್ ಬಾರಲ್ಲಿ ಸ್ಟೆಲ್ಲರಿಯಂ ಅಂತ ಟೈಪ್ ಮಾಡಿ ಕೂಡ ಹುಡುಕ್ಬೋದಾಗಿದೆ. ಬನ್ನಿ ಟೈಪ್ ಮಾಡಿ ಹುಡುಕೋಣ. ನೋಡಿ ಇಲ್ಲಿ ಕಾಣಿಸ್ತಾ ಇದೆ ಸ್ಟೆಲ್ಲರಿಯಂ ಅಂತ. ಇಲ್ಲಿ ನಕ್ಷತ್ರಗಳು ಮತ್ತು ಚಂದ್ರ ಇರುವ ಫೋಟೋ ಕಾಣಿಸ್ತಾ ಇದೆ. ಜೊತೆಗೆ ಇಲ್ಲಿ ಸ್ಟೆಲ್ಲರಿಯಂ ಅಂತ ಕಾಣಿಸ್ತಾ ಇದೆ. ಇದು ರಾಸ್ಬೆರಿ ಪೈನಲ್ಲಿ ಯಾವ ರೀತಿ ಓಪನ್ ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತೇನೆ. ಬನ್ನಿ ನೋಡೋಣ. ಮೊದಲಿಗೆ ಮೌಸನ್ನು ಸ್ಕ್ರೀನ್ನ ಎಡಬದಿಗೆ ಮತ್ತು ಮೇಲ್ಗಡೆ ತೆಗೆದುಕೊಂಡು ಹೋಗಬೇಕು. ಅಲ್ಲಿ ರಾಸ್ಬೆರಿ ಪೈನ ಸಿಂಬಲ್ ಕಾಣಿಸ್ತದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಅಲ್ಲಿ ಎಜುಕೇಷನ್ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಸ್ಟೆಲ್ಲರಿಯಂ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ನಮಗೆ ಸ್ಟೆಲ್ಲರಿಯಂ ಟೂಲು ಓಪನ್ ಆಗೋದು ಕಾಣಿಸ್ತಾ ಇರುತ್ತೆ. ಈ ಸ್ಟೆಲ್ಲರಿಯಂ ಟೂಲ್ ಓಪನ್ ಆಗೋಕ್ಕೆ ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತೆ. ಸ್ವಲ್ಪ ಸಮಯ ತೆಗೆದುಕೊಂಡ್ಮೇಲೆ ಸ್ಟೆಲ್ಲರಿಯಂ ಟೂಲು ಓಪನ್ ಆಗೋದು ಕಾಣಿಸುತ್ತೆ. ಓಪನ್ ಆದಮೇಲೆ ನಮಗೆ ಸ್ಟೆಲ್ಲರಿಯಂ ಟೂಲು ಈ ರೀತಿ ಇಂಟರ್ಫೇಸ್ ಕಾಣುತ್ತೆ ಸಿಗುತ್ತೆ. ಇಲ್ಲಿ ಏನು ಆಲ್ಫಾಬೆಟ್ಸಿಂದ ಕಾಣಿಸ್ತಾ ಇದೆಯಲ್ಲ, N W N N E ಅಂತ, ಇದೆಲ್ಲ ದಿಕ್ಕುಗಳಾಗಿರುತ್ತೆ. ಎನ್ ಡಬ್ಲ್ಯೂ ಅಂದರೆ ನಾರ್ತ್ ವೆಸ್ಟ್ ಅಂತ, ಇದು ನಾರ್ತ್ ಅಂತ, ಇದು ನಾರ್ತ್ ಈಸ್ಟ್, ಇದು ಈಸ್ಟ್ ಅಂತ ತೋರಿಸ್ತಾ ಇದೆ. ಇಲ್ಲಿ ಇದೆಲ್ಲ ಕೆಳಗಡೆ ಕಾಣಿಸ್ತಾ ಇಲ್ಲ, ಇದು ನಮ್ಮ ಭೂಮಿ ಆಗಿರುತ್ತೆ. ಈ ಭೂಮಿನ ನಾವು ಸ್ವಲ್ಪ ರೊಟೇಟ್ ಮಾಡಿ ನೋಡ್ಬೇಕಂತಂದರೆ ಮೌಸಲ್ಲಿರೋ ಲೆಫ್ಟ್ ಕೀಯನ್ನು ಪ್ರೆಸ್ ಮಾಡಿ ಹಾಗೆ ಹಿಡಿದುಕೊಂಡು ಈ ರೀತಿ ಟರ್ನ್ ಮಾಡಿದಾಗ ಭೂಮಿ ಈ ರೀತಿ ತಿರುಗಿ ನೋಡ್ಬೋದಾಗಿರುತ್ತೆ. ಈಗ ಬನ್ನಿ ಇದರಲ್ಲಿರುವಂಥ ಆಪ್ಷನ್ ಆಪ್ಷನ್ಗಳ ಬಗ್ಗೆ ತಿಳಿಯೋಣ. ಮೊದಲಿಗೆ ಇಲ್ಲಿ ಆಪ್ಷನ್ಗಳು ನಮಗೆ ಕಾಣಲ್ಲ, ಅದು ಹೈಡ್ ಆಗಿರುತ್ತೆ. ಅದು ನೋಡಬೇಕಂದ್ರೆ ಮೌಸನ್ನ ಸ್ಕ್ರೀನ್ನ ಎಡಬದಿಗೆ ತೆಗೆದುಕೊಂಡು ಬರಬೇಕು. ಇಲ್ಲಿ ನೋಡಿ, ಎಡಬದಿಗೆ ತೆಗೆದುಕೊಂಡು ಬಂದಾಗ ಇಲ್ಲಿ ಆಪ್ಷನ್ಗಳು ಕಾಣೋಕ್ಕೆ ಸಿಗುತ್ತೆ. ಮತ್ತು ಅದೇ ರೀತಿ ಮೌಸನ್ನು ನಾವು ಕೆಳಗೆ ತೆಗೆದುಕೊಂಡು ಬಂದರೆ ಇಲ್ಲೂ ಕೆಲವೊಂದು ಆಪ್ಷನ್ಗಳು ನಮಗೆ ಕಾಣುತ್ತೆ. ಬನ್ನಿ ಈಗ ಒಂದೊಂದು ಆಪ್ಷನ್ ಆಪ್ಷನ್ಗಳ ಬಗ್ಗೆ ತಿಳಿಯೋಣ. ನೋಡಿ, ಇಲ್ಲಿ ಮೌಸನ್ನು ಎಡಬದಿಗೆ ತೆಗೆದುಕೊಂಡು ಬಂದರೆ ಮೊದಲಿಗೆ ಮೇಲ್ಗಡೆ ಆಪ್ಷನ್ ಇದೆ ಲೊಕೇಶನ್ ವಿಂಡೋ ಅಂತ. ಜೊತೆಗೆ ಅದಕ್ಕೆ ಎಫ್ ಸಿಕ್ಸ್ ಅನ್ನೋ ಒಂದು ಶಾರ್ಟ್ಕಟ್ ಕೀ ಕೂಡ ಇದೆ. ಆ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಕೂಡ ನಾವು ಲೊಕೇಶನ್ ವಿಂಡೋನ ಓಪನ್ ಮಾಡ್ಬೋದು, ಅಥವಾ ಎಫ್ ಸಿಕ್ಸ್ ಅನ್ನೋ ಶಾರ್ಟ್ಕಟ್ ಕೀಯನ್ನು ಪ್ರೆಸ್ ಮಾಡಿ ಕೂಡ ಈ ಲೊಕೇಶನ್ ವಿಂಡೋನ ನಾವು ಓಪನ್ ಮಾಡ್ಬೋದು. ಈ ಲೊಕೇಶನ್ ವಿಂಡೋ ಏನಕ್ಕೆ ಉಪಯೋಗ ಮಾಡ್ತೀವಿ ಅಂತಂದರೆ, ನಾವು ಬೇರೆ ಲೊಕೇಶನಿಂದ ನೋಡಿದಾಗ ಅಥವಾ ಬೇರೆ ಜಾಗ ಅಥವಾ ಬೇರೆ ಸ್ಥಳದಿಂದ ನಾವೇನಾದರೂ ಆಕಾಶವನ್ನು ನೋಡಬೇಕು ಅಂತಂದರೆ ಈ ಲೊಕೇಶನನ್ನು ಸೆಟ್ ಮಾಡಿ ಕೂಡ ನಾವು ನೋಡ್ಬೋದಾಗಿರುತ್ತೆ.
ಎರಡನೇ ಆಪ್ಷನ್ ಎರಡನೇ ಆಪ್ಷನ್ ಬಂದ್ಬಿಟ್ಟು ಡೇಟ್ ಟೈಮ್ ವಿಂಡೋ ಅಂತ ಇದೆ. ಇದಕ್ಕೂ ಒಂದು ಶಾರ್ಟ್ಕಟ್ ಕೀ ಇದೆ, ಎಫ್ ಫೈವ್ ಅಂತ. ಈ ಡೇಟ್ ಟೈಮ್ ವಿಂಡೋನ ನಾವು ಏನಕ್ಕೆ ಬಳಸ್ತೀವಿ ಅಂದರೆ, ಈ ಸ್ಟೆಲ್ಲಾರಿಯಂ ಟೂಲ್ನಲ್ಲಿ ಹಿಂದೆ ಆಗಿರುವಂಥ ಘಟನೆಗಳನ್ನು ನಾವು ನೋಡಬೇಕು ಅಂತಂದರೆ ಡೇಟ್ ಟೈಮನ್ನು ಸೆಟ್ ಮಾಡಿ ನೋಡ್ಬೋದಾಗಿರುತ್ತೆ. ಮತ್ತು ಮುಂದೆ ಆಗುವಂತಹ ಘಟನೆಗಳನ್ನು ನೋಡಬೇಕು ಅಂದರೆ ಡೇಟ್ ಟೈಮನ್ನು ಹಾಕಿ ನಾವು ನೋಡ್ಬೋದಾಗಿರುತ್ತೆ. ಇದು ನಾವು ಹಿಂದೆ ಆಗಿರೋದು ಮತ್ತು ಮುಂದೆ ಆಗೋದನ್ನು ಕೂಡ ನೋಡ್ತೀವಿ ಅಂತಂದರೆ ಇಲ್ಲಿ ಯಾವುದೇ ರೀತಿಯಾದ ಮ್ಯಾಜಿಕ್ ಇರೋದಿಲ್ಲ. ನಮ್ಮ ಕ್ಯಾಲೆಂಡರ್ ಎಲ್ಲ ನೋಡಿದಿರಲ್ಲ, ಕ್ಯಾಲೆಂಡರ್ನಲ್ಲಿ ಹೇಗಿರುತ್ತೆ, ಮುಂದೆ ಬರುವ ದಿನಗಳೆಲ್ಲ ಇರುತ್ತಲ್ಲ, ಮತ್ತು ಅಮಾವಾಸ್ಯೆಗಳು, ಹುಣ್ಣಿಮೆಗಳು ಮತ್ತು ಗ್ರಹಣಗಳು ಬರ್ತಾ ಇದ್ದರೂ ತೋರಿಸುತ್ತೆ ಅದರಲ್ಲಿ. ಇಂಥ ದಿನ ಈ ಟೈಮ್ಗೆ ಗ್ರಹಣ ಹಿಡಿಯುತ್ತೆ ಅಂತಲೂ ಕೊಟ್ಟಿರ್ತಾರಲ್ವ, ಅದೇ ರೀತಿ ಇದರಲ್ಲಿ ಕೂಡ ಪ್ರೀ ರೆಕಾರ್ಡೆಡನ್ನು ಮಾಡಿರ್ತಾರೆ. ಅದಕ್ಕೋಸ್ಕರ ನಾವು ಡೇಟನ್ನು ಮುಂದೆ ಹಾಕಿ ಕೂಡ ನೋಡ್ಬೋದು, ಹಿಂದೆ ಹಾಕಿ ಕೂಡ ನಾವು ಅಲ್ಲಿ ಆಗಿರುವಂಥ ಘಟನೆಗಳನ್ನು ನಾವು ವೀಕ್ಷಿಸ್ಬೋದಾಗಿದೆ. ಆ ಒಂದು ಕಾರಣಕ್ಕೋಸ್ಕರ ಡೇಟ್ ಟೈಮ್ ವಿಂಡೋನ ನಾವು ಉಪಯೋಗ ಮಾಡ್ತೇವೆ. ನೆಕ್ಸ್ಟ್ ಇಲ್ಲೊಂದು ಸರ್ಚ್ ವಿಂಡೋ ಅಂತ ಇದೆ. ಈ ಸರ್ಚ್ ವಿಂಡೋ ಆಪ್ಷನಲ್ಲಿ ನಾವು ಯಾವುದೇ ಗ್ರಹ ಆಗಿರ್ಬೋದು ಅಥವಾ ನಕ್ಷತ್ರಗಳಾಗಿರ್ಬೋದು, ಅವುಗಳ ಹೆಸರುಗಳನ್ನು ಟೈಪ್ ಮಾಡಿ ಸರ್ಚ್ ಮಾಡ್ಬೋದಾಗಿರುತ್ತೆ. ಸರ್ಚ್ ಮಾಡಿ ಅವುಗಳ ಅವುಗಳ ವೀಕ್ಷಣೆಯನ್ನು ಮಾಡ್ಬೋದು. ನೆಕ್ಸ್ಟ್ ಇಲ್ಲಿ ಕಾನ್ಫಿಗರೇಷನ್ ವಿಂಡೋ ಅಂತ ಇದೆ. ಇದಕ್ಕೂ ಶಾರ್ಟ್ಕಟ್ ಕೀ ಇದೆ ಎಫ್ ಟು ಅನ್ನೋದು. ಈ ಕಾನ್ಫಿಗರೇಷನ್ ವಿಂಡೋ ಅಂತಂದರೆ ಸೆಟ್ಟಿಂಗ್ಸ್ ಅಂತ ಬರುತ್ತೆ. ನಮ್ಮ ಫೋನಲ್ಲಿ ಯಾವ ರೀತಿ ಸೆಟ್ಟಿಂಗ್ಸ್ ಬರುತ್ತಲ್ಲ, ಸೌಂಡ್ ಸೆಟ್ಟಿಂಗ್ಸು, ಮೆಸೇಜ್ ಸೆಟ್ಟಿಂಗ್ಸು, ಆ ರೀತಿ ಈ ಸ್ಟೆಲ್ಲಾರಿಯಂ ಟೂಲ್ನಲ್ಲಿ ಕೂಡ ಒಂದು ಸೆಟ್ಟಿಂಗ್ಸ್ ಬರುತ್ತೆ. ಅಲ್ಲಿ ನಾವು ಲ್ಯಾಂಗ್ವೇಜ್ ಎಲ್ಲ ಸೆಟ್ಟಿಂಗ್ ಮಾಡ್ಕೋಬೋದು, ಇಂಗ್ಲೀಷಿಂದ ಕನ್ನಡ, ಹಿಂದಿ ಆ ರೀತಿ ಸೆಟ್ಟಿಂಗ್ ಮಾಡಿಸ್ಕೋಬೋದು. ಜೊತೆಗೆ ಇನ್ನೂ ಕೆಲವೊಂದು ಆಪ್ಷನ್ಗಳನ್ನು ಸೆಟ್ಟಿಂಗನ್ನು ಮಾಡ್ಬೋದು. ಆ ಕಾರಣಕ್ಕೋಸ್ಕರ ಕಾನ್ಫಿಗರೇಷನ್ ವಿಂಡೋನ ಉಪಯೋಗಿಸ್ತೀವಿ. ಮೌಸನಲ್ಲಿ ಕೆಳಗೆ ತೆಗೆದುಕೊಂಡು ಬಂದರೆ ಇಲ್ಲಿ ಒಂದು ಮೂರು ಆಪ್ಷನ್ ಇದೆ. ಕಾನ್ಸ್ಟಲೇಷನ್ ಲೈನ್ಸ್ ಅಂತ ನೋಡಿ, ಕ್ಲಿಕ್ ಮಾಡ್ತೀನಿ, ಈ ರೀತಿ ಕಾಣಿಸುತ್ತೆ. ಒಂದು ನಕ್ಷತ್ರ ಪುಂಜಗಳು ಅಂತ ಕರಿತೀವಲ್ಲ, ಆ ನಕ್ಷತ್ರ ಪುಂಜಗಳಿಗೆ ಕಾಲ್ಪನಿಕ ಆದಂಥ ರೇಖೆಗಳಿರುತ್ತಲ್ಲ, ಆ ಕಾಲ್ಪನಿಕ ರೇಖೆಗಳನ್ನು ನೋಡೋಕ್ಕೋಸ್ಕರ ಇದು ಕಾನ್ಸ್ಟಲೇಷನ್ ಲೈನನ್ನು ನಾವು ಉಪಯೋಗ ಮಾಡ್ತೇವೆ. ನೆಕ್ಸ್ಟ್ ಇಲ್ಲಿ ಕಾನ್ಸ್ಟಲೇಷನ್ ಲೇಬಲ್ ಅಂತ ಇದೆ. ಇದನ್ನು ಕ್ಲಿಕ್ ಮಾಡಿದಾಗ ಅದೇ ನಕ್ಷತ್ರ ಪುಂಜಗಳಿಗೆ ನೇಮ್ ಇರುತ್ತಲ್ಲ, ಆ ನೇಮನ್ನು ತೋರಿಸುತ್ತೆ. ನೆಕ್ಸ್ಟ್ ಕಾನ್ಸ್ಟಲೇಷನ್ ಆರ್ಟ್ ಅಂತ ಇದೆ. ಅಂದರೆ ಒಂದು ನಕ್ಷತ್ರ ಪುಂಜಗಳು ಸೇರಿ ಒಂದು ರಾಶಿ ಆಗಿರುತ್ತೆ ಅಂತ ನಾವು ಕರಿತೀವಲ್ಲ, ಆ ರಾಶಿಯನ್ನು ತೋರಿಸೋದು ಈ ಕಾನ್ಸ್ಟಲೇಷನ್ ಆರ್ಟ್ ಮುಖಾಂತರ ನಾವು ನೋಡ್ಬೋದಾಗಿರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಇಕ್ವಿಟೋರಿಯಲ್ ಗ್ರಿಡ್ ಅಂತ ಇದೆ. ಈ ಇಕ್ವಿಟೋರಿಯಲ್ ಗ್ರಿಡ್ ಅಂತಂದರೆ ನಮ್ಮ ಭೂಮಿಯ ಹೊರಗಡೆ ಅಥವಾ ಮೇಲ್ಭಾಗದಲ್ಲಿ ಕಾಲ್ಪನಿಕ ಅಕ್ಷಾಂಶ ಮತ್ತು ರೇಖಾಂಶಗಳಿರುತ್ತಲ್ಲ, ಅದನ್ನು ನಾವು ನೋಡೋಕ್ಕೋಸ್ಕರ ಈ ಇಕ್ವಿಟೋರಿಯಲ್ ಗ್ರಿಡನ್ನು ಓಪನ್ ಆನ್ ಮಾಡ್ಕೊತೀವಿ ಅಥವಾ ಬಳಸ್ತೀವಿ. ಅದಾದಮೇಲೆ ಅಜಿಮುತಲ್ ಗ್ರಿಡ್ ಅಂತ ಇದೆ. ಇದನ್ನು ನಾವು ಭೂಮಿಯ ಎತ್ತರವನ್ನು ನೋಡಲು, ಅಂದರೆ ಭೂಮಿಯ ಎತ್ತರದಿಂದ ಎತ್ತರಕ್ಕೆ ಏನೇನಿದೆ ಅಂತ ತಿಳಿದುಕೊಳ್ಳಲು ಈ ಅಜಿಮುತಲ್ ಗ್ರಿಡ್ ಅನ್ನೋದನ್ನು ಉಪಯೋಗ ಮಾಡ್ತೇವೆ. ನೆಕ್ಸ್ಟ್ ಇಲ್ಲಿ ಒಂದು ಗ್ರೌಂಡ್ ಅಂತ ಆಪ್ಷನ್ ಇದೆ. ಈ ಗ್ರೌಂಡ್ ಅಂತಂದರೆ ಈ ಭೂಮಿ ಇದೆಯಲ್ಲ, ಭೂಮಿ ಕಾಣುತ್ತೆ. ಈ ಗ್ರೌಂಡನ್ನು ಆಫ್ ಮಾಡಿಕೊಂಡ್ರೆ ಭೂಮಿ ಕಾಣಲ್ಲ, ಭೂಮಿಯ ಹಿಂದ್ಗಡೆ ಇರುವಂಥ ಕೆಲವೊಂದು ಗ್ರಹಗಳು ನಮಗೆ ನೋಡೋಕ್ಕೆ ಸಿಗುತ್ತೆ ಅಂತ.
ನೆಕ್ಸ್ಟ್ ಇಲ್ಲಿ ಕಾರ್ಡಿನಲ್ ಪಾಯಿಂಟ್ಸ್ ಅಂತಿದೆ. ಈ ಕಾರ್ಡಿನಲ್ ಪಾಯಿಂಟ್ಸ್ ಅನ್ನೋದು ಇಲ್ಲಿ ದಿಕ್ಕುಗಳೆಲ್ಲ ನೋಡಿದ್ರಲ್ಲ, ಆ ದಿಕ್ಕುಗಳನ್ನು ಕಾಣೋದಕ್ಕೋಸ್ಕರ ಕಾರ್ಡಿನಲ್ ಪಾಯಿಂಟ್ಸನ್ನು ಆನ್ ಮಾಡ್ಕೊತೀವಿ. ಆ ಕಾರ್ಡಿನಲ್ ಪಾಯಿಂಟ್ಸನ್ನು ಆಫ್ ಮಾಡ್ಕೊಂಡ್ರೆ ಯಾವುದೇ ದಿಕ್ಕುಗಳು ನಮಗೆ ಇಲ್ಲಿ ನೋಡೋಕ್ಕೆ ಸಿಗೋದಿಲ್ಲ ಅಂತ. ನೆಕ್ಸ್ಟ್ ಇಲ್ಲಿ ಅಟ್ಮಾಸ್ಫಿಯರ್ ಅಂತಿದೆ. ಈ ಅಟ್ಮಾಸ್ಫಿಯರ್ ಮೇಲೆ ಕ್ಲಿಕ್ ಮಾಡಿದಾಗ ಒಂದು ನೈಟ್ ಮೋಡ್ ತೋರಿಸುತ್ತೆ, ಒಂದು ಡೇ ಮೋಡ್ ಕಾಣಿಸುತ್ತೆ ನಮಗೆ. ನೋಡಿ, ಈಗ ನೈಟಾಗಿ ಕಾಣಿಸ್ತಾ ಇದೆ ಅಟ್ಮಾಸ್ಫಿಯರ್ ಆಫ್ ಮಾಡಿದಾಗ. ಆನ್ ಇಟ್ಟಾಗ ಡೇ ಆಗಿದೆ ಅಂತ ತೋರಿಸುತ್ತೆ. ಇನ್ನೊಂದು ಇಲ್ಲಿ ಡೀಪ್ ಸ್ಕೈ ಆಬ್ಜೆಕ್ಟ್ ಅಂತ ಇದೆ. ಇದನ್ನು ಆನ್ ಮಾಡ್ಕೊಂಡಾಗ ನೋಡಿ ಯಾವ ರೀತಿ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ಡೀಪ್ ಸ್ಕೈ ಆಬ್ಜೆಕ್ಟ್ ಅಂತಂದಾಗ ಇಲ್ಲಿ ಕೆಲವೊಂದು ಎಲ್ಲೋ ಕಲರ್ ಆಪ್ಷನ್ಸ್ಗಳೆಲ್ಲ ಬಂದ್ವಲ್ಲ, ಈ ಆಪ್ಷನ್ಸ್ ಏನಂದರೆ ತುಂಬ ದೂರ ಇರುವಂಥ ಒಂದು ಗ್ಯಾಲಕ್ಸಿ, ಮಿಲ್ಕಿ ವೇ ಈ ರೀತಿ ಆ ರೀತಿ ಏನಾದರೂ ಇದ್ದರೆ ಅದು ನಮಗೆ ನೋಡೋಕ್ಕೆ ಸಿಗುತ್ತೆ. ಅದಕ್ಕೋಸ್ಕರ ಈ ಡೀಪ್ ಸ್ಕೈ ಆಬ್ಜೆಕ್ಟನ್ನು ಆನ್ ಮಾಡಿದಾಗ ತುಂಬ ದೂರದಲ್ಲಿರುವ ಆಬ್ಜೆಕ್ಟ್ಗಳು ನಮಗೆ ನೋಡೋಕ್ಕೆ ಸಿಗುತ್ತೆ ಅಂತ ಇರುತ್ತೆ. ನೆಕ್ಸ್ಟ್ ಆಪ್ಷನ್ ಬಂದ್ಬಿಟ್ಟು ಇದು ಪ್ಲಾನೆಟ್ ಲೇಬಲ್ಸ್ ಅಂತ. ನೋಡಿ, ಇಲ್ಲಿ ಮೂನ್ ಇದೆಯಲ್ಲ, ಮೂನ್ ಅಂತ ತೋರಿಸ್ತಾ ಇದೆ. ಆ ಲೇಬಲ್ ಅಂದರೆ ಹೆಸರುಗಳನ್ನು ಅಳಿಸೋದು. ಇದು ಪ್ಲಾನೆಟ್ ಲೇಬಲನ್ನು ಆಫ್ ಮಾಡಬೇಕಾಗತ್ತೆ. ಆಫ್ ಮಾಡಿದಾಗ ಲೇಬಲ್ ಯಾವ ರೀತಿ ಕಾಣಿಸೋದಿಲ್ಲ, ಆನ್ ಇದ್ದಾಗ ಪ್ಲಾನೆಟ್ಗಳ ಹೆಸರುಗಳೆಲ್ಲ ಕಾಣಿಸ್ತಾ ಇರುತ್ತೆ. ನೆಕ್ಸ್ಟ್ ನೋಡಿ, ಇಲ್ಲಿ ಸೆಂಟರ್ ಆನ್ ಸೆಲೆಕ್ಟೆಡ್ ಆಬ್ಜೆಕ್ಟ್ ಅಂತ ಇದೆ. ಇವಾಗ ನೋಡಿ, ಇಲ್ಲಿ ಸೆಂಟರ್ ಆನ್ ಸೆಲೆಕ್ಟೆಡ್ ಆಬ್ಜೆಕ್ಟ್ ಎದಕ್ಕೆ ಉಪಯೋಗ ಬರುತ್ತೆ ಅಂತಂದರೆ, ನಾವು ಯಾವುದೇ ಒಂದು ಆಬ್ಜೆಕ್ಟು ಅಥವಾ ಗ್ರಹನ ನೋಡಬೇಕಂದ್ರೆ ಅದನ್ನು ಫೋಕಸ್ ಮಾಡಿ ನೋಡಬೇಕು. ಆ ಫೋಕಸ್ ಆಗಬೇಕಂದ್ರೆ ಸೆಂಟರ್ ಆನ್ ಸೆಲೆಕ್ಟೆಡ್ ಆಬ್ಜೆಕ್ಟನ್ನು ನಾವು ಬಳಸಬೇಕಾಗಿರುತ್ತೆ. ನೋಡಿ, ಇದು ಮೂನ್ ಮೇಲೆ ಕ್ಲಿಕ್ ಮಾಡಿದಾಗ, ಝೂಮ್ ಮಾಡಿದಾಗ ಈ ರೀತಿ ಬೇರೆ ಕಡೆ ಹೋಗುತ್ತೆ. ಅದೇ ನಾನು ಇದನ್ನು ಸೆಂಟರ್ ಆನ್ ಸೆಲೆಕ್ಟೆಡ್ ಆಬ್ಜೆಕ್ಟ್ ಮಾಡಿದಾಗ ಸೆಂಟ್ರಲ್ ಬರುತ್ತೆ, ಝೂಮ್ ಮಾಡಿದಾಗ ಯಾವುದೇ ರೀತಿಯಾದ ಮೂವ್ಮೆಂಟ್ ಆಗಲ್ಲ, ಈಸಿಯಾಗಿ ಕರೆಕ್ಟಾಗಿ ನೋಡ್ಬೋದು ಅಂತ. ಅದಾದಮೇಲೆ ಇಲ್ಲಿ ಡಿಕ್ರೀಸ್ ಟೈಮ್ ಸ್ಪೀಡ್ ಅಂತ ಇದೆ. ಇದನ್ನು ನಾವು ಆವಾಗಲೇ ಹೇಳಿದೆ, ಡೇಟ್ ಟೈಮ್ ವಿಂಡೋನಲ್ಲಿ ಯಾವ ರೀತಿ ಡೇಟನ್ನು ಸೆಟ್ ಮಾಡ್ತೀವಿ ಅಂತ, ಹಿಂದೆ ಮತ್ತು ಮುಂದೆ ಇರೋ ಡೇಟನ್ನು ಸೆಟ್ ಮಾಡ್ತೀವಲ್ಲ, ಅದೇ ರೀತಿ ಇಲ್ಲಿ ಡಿಕ್ರೀಸ್ ಟೈಮ್ ಸ್ಪೀಡ್ ಅಂತಂದರೆ ಟೈಮನ್ನು ಹಿಂದಕ್ಕೆ ತೆಗೆದುಕೊಂಡು ಹೋಗೋಕ್ಕೆ, ಟೈಮ್ನ ಫಾರ್ವರ್ಡ್ ಮಾಡ್ತೀವಿ ಮತ್ತು ಬ್ಯಾಕ್ವರ್ಡ್ ಮಾಡ್ತೀವಲ್ಲ, ಆ ರೀತಿ ಮಾಡಿ ನೋಡೋಕ್ಕೆ ಇರುತ್ತೆ. ಇಲ್ಲಿ ನೋಡಿ, ಸಮಯ ಕಾಣಿಸ್ತಾ ಇದೆ, ಐವತ್ನಾಲ್ಕು ಐವತ್ತೈದು ಅಂತ ಟೈಮ್ ಮುಂದಕ್ಕೆ ಹೋಗ್ತಾ ಇದೆಯಲ್ಲ, ಇದನ್ನು ಪ್ರೆಸ್ ಮಾಡಿದಾಗ ಹಿಂದೆ ಬರುತ್ತೆ ಅದು. ನೋಡಿ, ಬರ್ತಾ ಇದೆಯಲ್ಲ. ಅದಾದಮೇಲೆ ಅದ್ರ ಪಕ್ಕದಲ್ಲಿ ಇನ್ನೊಂದು ಆಪ್ಷನ್ ಇದೆ, ಸೆಟ್ ನಾರ್ಮಲ್ ಟೈಮ್ ಅಂತ. ಅದನ್ನು ಕ್ಲಿಕ್ ಮಾಡಿದಾಗ ನಾರ್ಮಲ್ ಟೈಮಿಗೆ ಸೆಟ್ಟಾಗಿ ಟೈಮು ಮುಂದಕ್ಕೆ ಓಡ್ತಾ ಹೋಗುತ್ತೆ. ಅದ್ರ ಪಕ್ಕದಲ್ಲಿ ಇನ್ನೊಂದು ಆಪ್ಷನ್ ಇದೆ. ಆ ಆಪ್ಷನು ಏನಂತಿದೆ ನೋಡಿ, ಸೆಟ್ ಟೈಮ್ ಟು now ಅಂತ ಇದೆ. ಅದನ್ನು ಕ್ಲಿಕ್ ಮಾಡಿದಾಗ ಪ್ರೆಸೆಂಟ್ ಟೈಮ್ಗೆ ಅದು ಟೈಮ್ ಸೆಟ್ ಆಗುತ್ತೆ ಅಂತ. ಅದಾದಮೇಲೆ ಇನ್ನೊಂದು ಆಪ್ಷನ್ ಇದೆ, ಇನ್ಕ್ರೀಸ್ ಟೈಮ್ ಸ್ಪೀಡ್ ಅಂತ. ಅದನ್ನು ಕ್ಲಿಕ್ ಮಾಡಿದಾಗ ಟೈಮು ಮುಂದೆ ಹೋಗ್ತಾ ಹೋಗುತ್ತೆ. ಕೊನೆಗೆ ಅದು ಕೊನೆಯದಾಗಿ ಇನ್ನೊಂದು ಆಪ್ಷನ್ ಇದೆ, ಕ್ವಿಟ್ ಅಂತ. ಇದಕ್ಕೂ ಶಾರ್ಟ್ಕಟ್ ಕೀನೂ ಇದೆ, ಕಂಟ್ರೋಲ್ ಕ್ಯೂ ಅಂತ. ಇದನ್ನು ಪ್ರೆಸ್ ಮಾಡಿದಾಗ ಈ ಸ್ಟೆಲಾರಿಯಂ ಟೂಲಿಂದ ಹೊರಗಡೆ ಬರ್ತೀವಿ. ಸ್ಟೆಲಾರಿಯಂ ಟೂಲನ್ನು ಕ್ಲೋಸ್ ಮಾಡಲು ಈ ಕ್ವಿಟ್ ಆಪ್ಷನ್ ನಮಗೆ ಉಪಯೋಗ ಆಗುತ್ತೆ. ಬನ್ನಿ, ಇಷ್ಟೊತ್ತು ಆಪ್ಷನ್ಗಳ ಬಗ್ಗೆ ತಿಳ್ಕೊಂಡಿದ್ದೀರಲ್ಲ ಮಕ್ಕಳೇ, ಇವಾಗ ನೀವು ಈ ಆಪ್ಷನ್ಗಳನ್ನು ಪ್ರಾಕ್ಟೀಸ್ ಮಾಡಿ, ಜೊತೆಗೆ ಯಾವ್ಯಾವ ಆಪ್ಷನ್ ಎಲ್ಲೆಲ್ಲಿ ಬರುತ್ತೆ ಅನ್ನೋದನ್ನು ತಿಳ್ಕೊಳ್ಳಿ. ಇದು ಇವತ್ತಿನ ನಿಮ್ಮ ಚಟುವಟಿಕೆ ಆಗಿರುತ್ತೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.